ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudale. ಬಂಧುಗಳೇ, ಇವತ್ತಿನ ಕ್ರೈಮ್ ಸ್ಟೋರಿಯಲ್ಲಿ ನಾರಂಜ ಕ್ರೈಮ್ ಬೀಟ್ನಲ್ಲಿ ಹೊಸ ಸ್ಟೋರಿಯನ್ನ ನಿಮ್ಮ ಮುಂದೆ ಹೊತ್ತು ತಂದೀನಿ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು 5-6 ದಿನಗಳ ಹಿಂದೆ ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಹಳ್ಳಿಖೇಡ್ ಗ್ರಾಮದಲ್ಲಿ ಎಟಿಎಂ ದರೋಡೆ ಆಗಿರ್ತಕ್ಕಂಥ ಸುದ್ದಿ ನೀವೆಲ್ಲ ನೋಡಿದ್ದೀರಿ, ನೀವೆಲ್ಲ ಕೇಳಿದ್ದೀರಿ. ಆದರೆ ಅಂತರ್ರಾಜ್ಯ ಕಳ್ಳರು ಸೇರಿಕೊಂಡು ಇಲ್ಲಿ ಬೀದರ್ ಜಿಲ್ಲೆ ಹುಮನಾಬಾದ್ ಮತ್ತಿತರ ಕಡೆಗಳಲ್ಲಿ ಈ ಕೆಲ ಗ್ಯಾಂಗ್ಗಳನ್ನ ಇಲ್ಲಿ ಎಟಿಎಂಗಳನ್ನ ದೋಚನೆ ಮಾಡಲಿಕ್ಕೆ ಹೊರಟಿರುವಂತಹ ಗ್ಯಾಂಗ್ನ ಹೆಡೆಮುರಿ ಕಟ್ಟಿದ್ದಾರೆ ಬೀದರ್ ಜಿಲ್ಲೆಯ ಪೊಲೀಸರು. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಗ್ಯಾಂಗ್ ರಾಜ್ಯದ 8 ಕಡೆ ಹಾಗೂ ನೆರೆಯ ರಾಜ್ಯದಲ್ಲಿ 4 ಕಡೆ ಎಟಿಎಂ ದೋಚಿರುವಂತಹ ಖದಿಮರು ಗ್ಯಾಂಗ್ ಇದಾಗಿದೆ. ಆ ಖದಿಮರ ಗ್ಯಾಂಗ್ನಲ್ಲಿ ಈಗಾಗಲೇ 3 ಜನರನ್ನ ಬಂಧನ ಮಾಡಲಾಗಿದೆ ಎಂದು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಲಂಗೋಟಿ ಅವರು ನಿನ್ನೆ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಪೂರ್ಣವಾದ ಮಾಹಿತಿಗಳು ನೀಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಮೂವರನ್ನು ಬಂಧಿಸಿ 12 ಎಟಿಎಂ ಕಳ್ಳತನ ಬಂಧಿಸುವಂತಹ ನಿಟ್ಟಿನಲ್ಲಿ ಜಿಲ್ಲೆಯ ಪೊಲೀಸರು ತಮ್ಮ ಯಶಸ್ಸುಗಳನ್ನು ಕಂಡುಕೊಂಡಿದ್ದಾರೆ. ಇತ್ತೀಚೆಗೆ ನಡೆದಿರುವಂತಹ ಹಳ್ಳಿಖೇಡ್ ಬಿ ಗ್ರಾಮದಲ್ಲಿ ನಡೆದಿರುವಂತಹ ಎಟಿಎಂ ದರೋಡೆ ಕೂಡ ಅದರಲ್ಲಿ ಸೇರ್ಕೊಂಡಿರ್ತದೆ. ಕೃತ್ಯಗಳನ್ನ ಎಸಗಿರುವಂತಹ 5 ದಿನದಲ್ಲಿ ಈ ಖತರ್ನಾಕ್ ಕಳ್ಳರ ಗ್ಯಾಂಗ್ಗೆ ಹೆಡೆಮುರಿ ಕಟ್ಟಿದ್ದಾರೆ ಬೀದರ್ ಜಿಲ್ಲೆಯ ಪೊಲೀಸರು. ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ RTO check post ಬಳಿ ಆರೋಪಿಗಳನ್ನ ಬಂಧಿಸಲಾಗಿದೆ ಎಂಬ ಮಾಹಿತಿ ಕೂಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ವಿವರಣೆಗಳನ್ನ ನೀಡಿದ್ದಾರೆ. ಹರಿಯಾಣ ಮೂಲದ ಶಾಹಿದ್ ಮತ್ತು ಅಲೀಂ ಹಾಗೂ ಅಲಿಯಾನ್ಸ್ ಅಂತಕ್ಕಂಥ 3 ಜನ ವ್ಯಕ್ತಿಗಳನ್ನ ಇಲ್ಲಿ ಬಂಧಿಸಿದ್ದಾರೆ. ಒಟ್ಟಾರೆಯಾಗಿ 12 ಎಟಿಎಂ ಗಳಿಂದ ಸುಮಾರು 1 ಕೋಟಿ 58 ಲಕ್ಷ ರೂಪಾಯಿಗಳನ್ನ ದೋಚಿಕೊಂಡು ಪರಾರಿಯಾಗುವಂತ ಖದೀಮರನ್ನ ಹೆಡೆಮುರಿ ಕಟ್ಟಿರುವಂತಹ ಬೀದರ್ ಜಿಲ್ಲೆಯ ಪೊಲೀಸರಿಗೆ ಹ್ಯಾಂಡ್ಸ್ ಆಫ್ ಹೇಳಲೇಬೇಕಾಗಿದೆ. ಯಾಕಂದ್ರೆ ಸುಮಾರು ಅನೇಕ ದಿನಗಳಿಂದ ಇಲ್ಲಿ ಈ ತರದ ಕುಕೃತ್ಯಗಳನ್ನು ನಡೀತಿರೋದು ನಾವು ಕಣ್ಣಿಗೆ ಕಾಣ್ತಾ ಇದೀವಿ. ಅದೇ ರೀತಿಯಾಗಿ ಇಂತಹ ಘಟನೆಗಳಿಗೆ ಮತ್ತು ದರೋಡೆಗಳಿಗೆ ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತ ವಲಸೆಗೆ ಕೆಲಸಕ್ಕೆಂದು ಬಂದಂತ ಕಳ್ಳರು ಕೂಡ ಇವತ್ತು ಸೇರಿಕೊಂಡು ಇಲ್ಲಿರ್ತಕ್ಕಂಥ ಎಟಿಎಂಗಳನ್ನ ದರೋಡೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಿರೋದು ನಮಗೆಲ್ಲ ಗೊತ್ತಿರುವಂತಹ ವಿಷಯ ಆಗಿದೆ. ಒಟ್ಟಾರೆಯಾಗಿ ಬಂಧಿತ ಆರೋಪಿಗಳಿಂದ 9,50,000 ರೂಪಾಯಿ ಮತ್ತು ಹಣ ಜಪ್ತಿ ಮತ್ತು ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಪ್ರಕರಣ ಭೇದಿಸಲು ಬೀದರ್ ಜಿಲ್ಲೆಯ ಪೊಲೀಸರು ಕಾರ್ಯ ಮೆಚ್ಚಿಸಿ ಅವರಿಗೆ ಪ್ರಶಂಸಾ ಪತ್ರ ನೀಡಿ ಬಹುಮಾನಗಳನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಆ ಸುದ್ದಿಗಳತ್ತ ನಾವು ಒಂದಿಷ್ಟು ಗಮನ ಹರಿಸಬೇಕಾದ್ರೆ ತಾವು ಕೂಡಲೇ ನಾರಂಜ ಎಕ್ಸ್ಪ್ರೆಸ್ ಸುದ್ದಿವಾಹಿನಿಗೆ Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋ ಮೂಲಕ ನಿಮ್ಮ ಅಭಿಪ್ರಾಯ ಅನಿಸಿಕೆಗಾಗಿ ನಾವು ಸ್ವಾಗತ ಕೊಡ್ತೇವೆ. ಬಂಧುಗಳೇ, ಇದು ನಿಮ್ಮ ನಾರಂಜ ಎಕ್ಸ್ಪ್ರೆಸ್ನ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ. ಧನ್ಯವಾದಗಳು.
ಏನಂತಂದ್ರೆ ಇವರು ಟೋಲ್ನ ಅವಾಯ್ಡ್ ಮಾಡ್ತಾ ಇದ್ರು.
ಸೊ ಟೋಲ್ ಅವಾಯ್ಡ್ ಮಾಡ್ತಾರೆ ಅಂದ್ರೆ ಎಷ್ಟು ಒಳದಾರಿಗಳಿದಾವೆ ಅನ್ನುವಂಥ. ಆಮೇಲೆ ವೆಹಿಕಲ್ ನಮ್ಗೆ ಆಲ್ರೆಡಿ ಏನಂದ್ರೆ ಐಡೆಂಟಿಫೈ ಆಗಿತ್ತು. ಆಮೇಲೆ ವೆಹಿಕಲ್ನಲ್ಲಿ ಇವರು ಫೇಕ್ ನಂಬರ್ ಪ್ಲೇಟ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗಿತ್ತು. ಉಸ್ಮಾನಾಬಾದ್ನಲ್ಲಿ ಬಳಸಿರುವಂಥ ನಂಬರ್ ಪ್ಲೇಟ್ಗಳು ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲಿ ಅವು ಕೂಡ ರಿಕವರ್ ಮಾಡಿದ್ದೀವಿ. ಆ ವೆಹಿಕಲ್ ನಂಬರ್ ಪ್ಲೇಟ್ಗಳು ಕೂಡ ಏನಂದ್ರೆ ಇಲ್ಲಿ ಇವತ್ತು ತಮಗೆ ಇಲ್ಲಿ ಇಟ್ಟಿದ್ದೀವಿ. ಸೊ CCTV ಕ್ಯಾಮ್ರಾದಲ್ಲಿ ಆ ನಂಬರ್ ಪ್ಲೇಟ್ಗಳು ಏನಂದ್ರೆ ನಮಗೆ ಬಂತು. ಸೊ ಅದ್ರ ಮೂಲಕ ಏನಂದ್ರೆ ನಾವು ಈ ಏನು ಒಳ ದಾರಿಗಳೇನಿದಾವೆ ಅಲ್ಲಿ ನಮ್ಮ ಇನ್ಫಾರ್ಮರ್ಸ್ನ ನಾವು ಸೆಟ್ ಮಾಡೋದು. ಏನಂದ್ರೆ ಈ ಥರ ಮಾದರಿ ವೆಹಿಕಲ್ಗಳು ಏನಂತಂದ್ರೆ ಮೂವ್ ಆಗ್ತಾ ಇದೆ, ಅದರಲ್ಲಿ ಏನಂದ್ರೆ ಈ ಥರದ ನಂಬರ್ ಪ್ಲೇಟ್ಗಳು ಬಳಕೆ ಆಗ್ತಾ ಇದಾವೆ, ಈ ಬಗ್ಗೆ ಏನಂತಂದ್ರೆ ನಮಗೆ ಮಾಹಿತಿ ಕೊಡಬೇಕು ಅನ್ನುವಂಥದ್ರ ಜೊತೆಗೆ ಏನಂದ್ರೆ ನಾವು ಟೆಕ್ನಿಕಲ್ ಅನಾಲಿಸಿಸ್ ಕೂಡ ನಾವು ಇದರಲ್ಲಿ ಬಳಸ್ಕೊಂಡಿದ್ದೀವಿ. ಸೊ
ಸರ್, ಪದೇ ಪದೇ ಆಗ್ಲತ್ತದ ಬ್ಯಾಂಕ್ದವ್ರು ಯಾಕೆ ಸೆಕ್ಯೂರಿಟಿ ಗಾರ್ಡ್ ನೇಮಕ ಮಾಡ್ತಾ ಇಲ್ಲ ಸರ್ ಇದು?
ಅಂದ್ರೆ ಪ್ರೊಫೆಷನಲ್ ಸರ್. ಸರ್, ಈ ಪ್ರತಿ
ಅದು ನೀವು ಅವರಿಗೆ ಕೇಳಬೇಕು. ನಾವು ಆಲ್ರೆಡಿ ಏನಂದ್ರೆ
ಇಲ್ಲ, ಪದೇ
ಇಲ್ಲ ಸರ್,
ಅವರಿಗೆ ಸಭೆ
ಪದೇ ನಾಲ್ಕೈದು ಘಟನೆ ಆದಲ್ಲ
ನೀವು
ಕರೆದು
ಸರ್ ಇವು.
ನಿಮ್ಮ ಸಿಬ್ಬಂದಿಗಳಿಗೆ ATMಗೆ ಸೆಕ್ಯೂರಿಟಿ.
ಇಲ್ಲ.
ಕ್ಯಾಶು ಈಗ ನಮಗೆ 9,50,000 ಏನಂತಂದ್ರೆ ನಾವು ಕ್ಯಾಶ್ ರಿಕವರಿ ಮಾಡಿದ್ದೀವಿ. ಬಟ್ ಒಟ್ಟಾರೆ ಏನಂತಾರೆ ಎಲ್ಲ ATM ಪ್ರಕರಣಗಳನ್ನು ನಾವು ಸೇರಿಸಿದ್ರೆ 1,58,26,000 ಏನಂತಂದ್ರೆ ಇವರು ಹಣವನ್ನು ಇಲ್ಲಿವರೆಗೆ ದೋಚಿದ್ದಾರೆ. ಸೊ ಈ ಸಂಬಂಧವಾಗಿ ಉಸ್ಮಾನಾಬಾದ್ ಜಿಲ್ಲೆಯ SP ಅವರೊಂದಿಗೆ ಮತ್ತು ತೆಲಂಗಾಣದ ಸಂಗಾರೆಡ್ಡಿ ಜಿಲ್ಲೆಯ SP ಅವರೊಂದಿಗೆ ನಾನು ಈಗಾಗಲೇ ಮಾತನಾಡಿದ್ದು, ಮೂರು ಜಿಲ್ಲೆಗಳ ವಿಶೇಷ ಪೊಲೀಸ್ ತಂಡ ಏನಿದೆ ಇವತ್ತು ಏನಂದರೆ ಮೂರು ರಾಜ್ಯಗಳ ಮೂರು ಜಿಲ್ಲೆಯ ವಿಶೇಷ ಪೊಲೀಸ್ ತಂಡ ಜೊತೆಯಾಗಿ ಹರಿಯಾಣಗೆ ಏನಂದರೆ ನಾವು ಆರೋಪಿಗಳನ್ನ ಏನಂದರೆ ಮುಂದಿನ ಆರೋಪಿಗಳನ್ನ ಬಂಧಿಸಲಿಕ್ಕೆ ಮತ್ತೆ ಉಳಿದ ಏನು ಮಾಲು ಏನಿದೆ ಅದನ್ನು ಕೂಡ ರಿಕವರ್ ಮಾಡಲಿಕ್ಕೆ ಏನಂದರೆ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ.
ಇಲ್ಲಿ ಮಾಡಿದ್ದಾರೆ ಅಲ್ಲಿ ಕಟ್ ಮಾಡ್ಕೊಂಡಿದೆ.
ತೋರಿಸಿದ್ರ
ತೋರಿಸಿ ತೋರಿಸಿ.
ಇದೆಲ್ಲ ಮಂಕಿ ಕ್ಯಾಪ್,
ಅಲ್ಲಿ ಬಳಸಿರೋ ಬಟ್ಟೆ ಸರ್.
T shirts.
Yes.